ಕೇಳಿದ್ರೇನ್ರಿ ನೀವು?
ಅದೇ ಕೇಳಿದೆ ಸರ್ ಅದು.
ಮತ್ತೆ ಏನ್ ಹೇಳಿದ್ರು?
ಅದೇ ಇಷ್ಟು ದಿನ ಹುಷಾರಿರ್ಲಿಲ್ಲ, ಬೇರೆ ಬೇರೆ ಕಾರಣ ಅಂತ ಹೇಳ್ತಿದ್ರು ಹಾಗೆ.
ಹುಷಾರಿರ್ಲಿಲ್ವಾ?
ಹುಷಾರಿರ್ಲಿಲ್ಲ, ಬಟ್
ಮತ್ತೆ MP ರಾಜೀನಾಮೆ ಕೊಟ್ಬಿಡ್ಬೇಕಾಯ್ತು ಎಂಪಿಗೆ.
ಸರ್. ಅನಂತ್ ಕುಮಾರ್ ಹೆಗಡೆ ಅವರು ಆಕ್ಟಿವ್ ಆಗಿದ್ದೆ ನಿಮ್ಗೋಸ್ಕರ ಅನ್ಸುತ್ತೆ. ಯಾಕಂದ್ರೆ ಅವರು ಬರೇ ಬರೇ ಕಾಂಗ್ರೆಸ್ ವಿರುದ್ಧ.
ಓ, ಅವರು ಲೋಕಸಭಾ ಸದಸ್ಯರಾಗಿ ಆಕ್ಟಿವ್ ಆಗಿಲ್ಲ.
4 ಬಂದಿರ್ಲಿಲ್ಲ ಸರ್ ಅವ್ರು.
ಏ ತಾಳ್ರಿ, ಲೋಕಸಭಾ ಸದಸ್ಯರಾಗಿ ಆಕ್ಟಿವ್ ಆಗಿಲ್ಲ ಅವರು, ನನಗೋಸ್ಕರ ಆಕ್ಟಿವ್ ಆಗಿದ್ದಾರ.
ಹೌದು, ನಿಮ್ಗೋಸ್ಕರ.
ಸರ್, ನಿಮ್ಗೆ ಸಲುವಾಗಿ.
ಸಂತೋಷ.
Siddaramaiah ಹಿಂದುತ್ವ ವಿರೋಧಿ
ಸಿ, ನೀವು ಅಂತವ್ರನ್ನ ಆಯ್ಕೆ ಮಾಡಿದಿರಲ್ಲ,
ನಾವಲ್ಲ ಸರ್, ನಾವು
ನೀವು ಆಯ್ಕೆ ಮಾಡಿದಿರಲ್ರಿ. ಜನರು ಕೆಲಸ ಮಾಡದೇ ಇದ್ದವ್ರನ್ನ, ಆಕ್ಟಿವ್ ಆಗಿಲ್ಲದವ್ರನ್ನ ಆಯ್ಕೆ ಮಾಡಿದ್ದೀರ. ಕೇಳಿದ್ರೇನ್ರಿ ನೀವು?
ಅದೇ ಕೇಳಿದೆ ಸರ್ ಅದು.
ಮತ್ತೆ ಏನ್ ಹೇಳಿದ್ರು?
ಅದೇ ಇಷ್ಟು ದಿನ ಹುಷಾರಿರ್ಲಿಲ್ಲ, ಬೇರೆ ಬೇರೆ ಕಾರಣ ಅಂತ ಹೇಳ್ತಿದ್ರು ಹಾಗೆ.
ಹುಷಾರಿರ್ಲಿಲ್ವಾ?
ಹುಷಾರಿರ್ಲಿಲ್ಲ, ಬಟ್
ಮತ್ತೆ MP ರಾಜೀನಾಮೆ ಕೊಟ್ಬಿಡ್ಬೇಕಾಯ್ತು ಎಂಪಿಗೆ.
ಅನಂತ್ ಕುಮಾರ್ ಹೆಗಡೆ ಅವರು ಆಕ್ಟಿವ್ ಆಗಿದ್ದೆ ನಿಮ್ಗೋಸ್ಕರ ಅನ್ಸುತ್ತೆ. ಯಾಕಂದ್ರೆ ಅವರು ಬರೇ ಬರೇ ಕಾಂಗ್ರೆಸ್ ವಿರುದ್ಧ.
ಓ, ಅವರು ಲೋಕಸಭಾ ಸದಸ್ಯರಾಗಿ ಆಕ್ಟಿವ್ ಆಗಿಲ್ಲ.
4 ಬಂದಿರ್ಲಿಲ್ಲ ಸರ್ ಅವ್ರು.
ಏ ತಾಳ್ರಿ, ಲೋಕಸಭಾ ಸದಸ್ಯರಾಗಿ ಆಕ್ಟಿವ್ ಆಗಿಲ್ಲ ಅವರು, ನನಗೋಸ್ಕರ ಆಕ್ಟಿವ್ ಆಗಿದ್ದಾರ.
ಹೌದು, ನಿಮ್ಗೋಸ್ಕರ.
ಸರ್, ನಿಮ್ಗೆ ಸಲುವಾಗಿ.
ಸಂತೋಷ.
Siddaramaiah ಹಿಂದುತ್ವ ವಿರೋಧಿ.
ಸಿ, ನೀವು ಅಂತವ್ರನ್ನ ಆಯ್ಕೆ ಮಾಡಿದಿರಲ್ಲ,
ನಾವಲ್ಲ ಸರ್, ನಾವು
ನೀವು ಆಯ್ಕೆ ಮಾಡಿದಿರಲ್ರಿ. ಜನರು ಕೆಲಸ ಮಾಡದೇ ಇದ್ದವ್ರನ್ನ, ಆಕ್ಟಿವ್ ಆಗಿಲ್ಲದವ್ರನ್ನ ಆಯ್ಕೆ ಮಾಡಿದ್ದೀರ. ಕೇಳಿದ್ರೇನ್ರಿ ನೀವು?
ಅದೇ ಕೇಳಿದೆ ಸರ್ ಅದು.
ಮತ್ತೆ ಏನ್ ಹೇಳಿದ್ರು?
ಅದೇ ಇಷ್ಟು ದಿನ ಹುಷಾರಿರ್ಲಿಲ್ಲ, ಬೇರೆ ಬೇರೆ ಕಾರಣ ಅಂತ ಹೇಳ್ತಿದ್ರು ಹಾಗೆ.
ಹುಷಾರಿರ್ಲಿಲ್ವಾ?
ಹುಷಾರಿರ್ಲಿಲ್ಲ, ಬಟ್
ಮತ್ತೆ MP ರಾಜೀನಾಮೆ ಕೊಟ್ಬಿಡ್ಬೇಕಾಯ್ತು ಎಂಪಿಗೆ.
ಅನಂತ್ ಕುಮಾರ್ ಹೆಗಡೆ ಅವರು ಆಕ್ಟಿವ್ ಆಗಿದ್ದೆ ನಿಮ್ಗೋಸ್ಕರ ಅನ್ಸುತ್ತೆ. ಯಾಕಂದ್ರೆ ಅವರು ಬರೇ ಬರೇ ಕಾಂಗ್ರೆಸ್ ವಿರುದ್ಧ.
ಓ, ಅವರು ಲೋಕಸಭಾ ಸದಸ್ಯರಾಗಿ ಆಕ್ಟಿವ್ ಆಗಿಲ್ಲ.
4 ಬಂದಿರ್ಲಿಲ್ಲ ಸರ್ ಅವ್ರು.
ಏ ತಾಳ್ರಿ, ಲೋಕಸಭಾ ಸದಸ್ಯರಾಗಿ ಆಕ್ಟಿವ್ ಆಗಿಲ್ಲ ಅವರು, ನನಗೋಸ್ಕರ ಆಕ್ಟಿವ್ ಆಗಿದ್ದಾರ.
ಹೌದು, ನಿಮ್ಗೋಸ್ಕರ.
ಸರ್, ನಿಮ್ಗೆ ಸಲುವಾಗಿ.
ಸಂತೋಷ.
Siddaramaiah ಹಿಂದುತ್ವ ವಿರೋಧಿ.
ಸಿ, ನೀವು ಅಂತವ್ರನ್ನ ಆಯ್ಕೆ ಮಾಡಿದಿರಲ್ಲ,
ನಾವಲ್ಲ ಸರ್, ನಾವು
ನೀವು ಆಯ್ಕೆ ಮಾಡಿದಿರಲ್ರಿ. ಜನರು ಕೆಲಸ ಮಾಡದೇ ಇದ್ದವ್ರನ್ನ, ಆಕ್ಟಿವ್ ಆಗಿಲ್ಲದವ್ರನ್ನ ಆಯ್ಕೆ ಮಾಡಿದ್ದೀರ.